ಇದ್ರಲ್ಲಿ ಜಾಸ್ತಿ shampoo ಇರುತ್ತಾ ಇಲ್ಲ ಇದ್ರಲ್ಲಿ ಜಾಸ್ತಿ shampoo ಇರುತ್ತಾ? ಇದು ಎಂಬತ್ತ ನಾಲ್ಕು ರೂಪಾಯಿ, ಇದು ಎಲ್ಲ ಸೇರಿಸಿ ಅರವತ್ತು ರೂಪಾಯಿ ಆಗಿದೆ. ಯಾವ್ದ್ರಲ್ಲಿ ಜಾಸ್ತಿ shampoo ಇರುತ್ತಂತ ನೋಡೋಣ ಬನ್ನಿ. ಇದು ಓಪನ್ ಮಾಡಿದೆ, ಈ ಗ್ಲಾಸ್ ಒಳಗೆ ಹಾಕೋಣ. ಇಲ್ಲಿ ವೇಯಿಂಗ್ ಮಿಷಿನ್ ಇದೆ. ಎಂಟಿ ಗ್ಲಾಸ್ ಬಂದ್ಬಿಟ್ಟು ಟೂ not six gram ಇದೆ. ಇದು shampoo ಹಾಕಿರೋದು ಬಂದ್ಬಿಟ್ಟು ಸೆವೆನ್ ಏಯ್ಟಿ ಫೋರ್ ರುಪೀಸ್ಗೆ two six sixty one gram shampoo ಬಂದಿದೆ. ಇವಾಗ ಪ್ಯಾಕೆಟಲ್ಲಿ ಇರೋದೆಲ್ಲ ಹೊಡೆದಾಕೋಣ, ನೋಡೋಣ ಎಷ್ಟಾಗುತ್ತೆ ಅಂತ. ಅರವತ್ತು ರೂಪಾಯಿ shampoo ಹಾಕಿದ್ದೀವಿ. ಇವಾಗ ನೋಡೋಣ ವೆಯ್ಟ್ ಎಷ್ಟಾಗುತ್ತೆ ಅಂತಂದು. Two naught six grams glass weight ಇದೆ, ಟೂ ನೈಂಟಿ ತ್ರೀ ಗ್ರಾಮ್ಸ್ ಅಂದರೆ eighty six eighty seven grams shampoo ಇದೆ. ಓನ್ಲಿ ಫಾರ್ಟಿ ರುಪೀಸ್ shampoo ಗೆ ಏಯ್ಟಿ ಸೆವೆನ್ ಗ್ರಾಮ್ಸ್ ಬಂದಿದೆ. ಸಿಕ್ಸ್ಟಿ ಫೋರ್ ರುಪೀಸ್ಗೆ ಸಿಕ್ಸ್ಟಿ ಒನ್ ಗ್ರಾಮ್ಸ್ ಬಂದಿದೆ. ನೋಡಿದ್ವಲ್ಲ, ನಲ್ವತ್ತು ರೂಪಾಯಿ ಪ್ಯಾಕೆಟ್ shampoo ಗೆ ಇಷ್ಟಕ್ಕೊಂದು ಬಂದಿದೆ. ಎಂಬತ್ನಾಲ್ಕು ರೂಪಾಯಿ ಬಾಟಲ್ shampoo ಗೆ ಬರೀ ಇಷ್ಟೇ ಬಂದಿದೆ. ಈ ಕಂಪ್ನಿಯವರು ನಮ್ಮ ಮೆಂಟಾಲಿಟಿ ಜೊತೆ ಆಟ ಆಡ್ತಿದ್ದಾರೆ. ಇದು ದೊಡ್ಡ ಬಾಟ್ಲು ಜಾಸ್ತಿ ಸಿಗುತ್ತೆ ಅಂತ ನಾವು ದಡ್ಡಾಗಿ ತಗೊಂತೀವಿ. ಯಾವತ್ತಿಗೂ ಮಿಡ್ಲ್ ಕ್ಲಾಸ್ ಥರನೇ ಪ್ಯಾಕೆಟೇ ಯೂಸ್ ಮಾಡೋಣ. ಮತ್ತೆ ಸಿಗ್ತೀನಿ, ಬಾಯ್.